ಬೆಳಗಾವಿ ಜಿಲ್ಲೆಯ ಜನರು ಹಣದ ದುಪ್ಪಟ್ಟು ಆಸೆಗೆ ಬಿದ್ದು ಆನ್ಲೈನ್ನಲ್ಲಿ ಲಕ್ಷಾಂತರ ರೂಪಾಯಿ ಕಳೆದುಕೊಳ್ಳುತ್ತಿದ್ದಾರೆ. ಸಾರ್ವಜನಿಕರು ಸಾಮಾಜಿಕ ಜಾಲತಾಣ ಬಳಸುವಾಗ ಎಚ್ಚರದಿಂದಿರಬೇಕೆಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಹೇಳಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಎಸ್ಪಿ ಭೀಮಾಶಂಕರ್ ಗುಳೇದ್, ಜಿಲ್ಲೆಯಲ್ಲಿನ ಜನರು ಹಣದ ದುಪ್ಪಟ್ಟು ಆಸೆಗೆ ಬಿದ್ದು ಆನ್ಲೈನ್ನಲ್ಲಿ ಲಕ್ಷಾಂತರ ರೂಪಾಯಿ ಕಳೆದುಕೊಳ್ಳುತ್ತಿದ್ದಾರೆ. ಸಾರ್ವಜನಿಕರು ಸಾಮಾಜಿಕ ಜಾಲತಾಣ ಬಳಸುವಾಗ ಎಚ್ಚರದಿಂದ ಇರಬೇಕು. ನಮ್ಮ ಜಿಲ್ಲೆಯ ಸುಮಾರು ಮೂರು ಜನ ಒಂದು ತಿಂಗಳಿನಲ್ಲಿ ಲಕ್ಷಾಂತರ ರೂಪಾಯಿ ಹಣ ಕಳೆದುಕೊಂಡಿದ್ದಾರೆ. ಚಿಕ್ಕೋಡಿ, ಗೋಕಾಕ್, ನಿಪ್ಪಾಣಿ ತಾಲೂಕಿನವರು. ಪ್ರತಿಯೊಬ್ಬರು ವಿದ್ಯಾವಂತರು. ಮೊದಲನೆಯ ಪ್ರಕರಣದವರು ಎಪ್ಪತ್ತೆರಡು ಲಕ್ಷ, ಎರಡನೆಯ ಪ್ರಕರಣದವರು ಐವತ್ತೆಂಟು ಲಕ್ಷ, ಮೂರನೆಯ ಪ್ರಕರಣದವರು ಇಪ್ಪತ್ತೈದು ಲಕ್ಷ ಹಣ ಕಳೆದುಕೊಂಡಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಹೇಳಿದರು.
ಸೊ ಇನಿಷಿಯಲಿ ಒಂದು ಲಕ್ಷ ಹಾಕಿದಾಗ ಅವನಿಗೆ ಏನು ಒಳ್ಳೆ ಪ್ರಾಫಿಟ್ ಬರುತ್ತೆ, ಒಂದು ಫಿಫ್ಟಿ ಪರ್ಸೆಂಟ್ ಪ್ರಾಫಿಟ್ ಮೂರು ದಿವಸದಲ್ಲಿ ಬರುತ್ತೆ. ಬಂದ ತಕ್ಷಣ ಇವನು ಹೋಗಿ ಒಂದು ಲಕ್ಷನ ಚೆಕ್ ಮಾಡಲಿಕ್ಕೆ ವಿತ್ಡ್ರಾ ಮಾಡ್ಕೋತಾನೆ. ಸೊ ಅವರು ಅದನ್ನ ಕೊಡ್ತಾರೆ ಕೂಡ ಆ ಒಂದು ಲಕ್ಷವನ್ನು. ಸೊ ಇವನು ಮತ್ತಷ್ಟು ಖುಷಿಯಾಗಿ ವಾಪಸ್ ಬಂದು ತನ್ನ ದುಡ್ಡು, ತನ್ನ ಹೆಂಡತಿ ದುಡ್ಡು, ಫ್ರೆಂಡ್ಸ್ ದುಡ್ಡು ಎಲ್ಲ ಸೇರಿಸಿ ಒಟ್ಟು ಅರವತ್ತು ಲಕ್ಷವನ್ನ ಇನ್ವೆಸ್ಟ್ ಮಾಡ್ತಾನೆ. ಅವರು ಎರಡು ಮೂರು ದಿವಸದಲ್ಲಿ ಈ ಸತಿ ಸ್ವಲ್ಪ ಪ್ರಾಫಿಟ್ ಕಮ್ಮಿ ಆಗಿದೆ, ಈ ಸತಿ ಒಂದು ಎಂಟು ಲಕ್ಷ ಪ್ರಾಫಿಟ್ ಆಗಿದೆ, ಅದನ್ನ ನಾವು ವಿತ್ಡ್ರಾ ಮಾಡ್ಕೋಬೋದು ಅಂತ ಹೇಳ್ತಾರೆ. ಇವನು ವಿತ್ಡ್ರಾ ಮಾಡ್ಕೊಳ್ಳಿಕ್ಕೆ ಹೋದಾಗ ಆಗಲ್ಲ. ಆವಾಗ ಅವ್ನು ಮತ್ತೆ ಕಾಂಟ್ಯಾಕ್ಟ್ ಮಾಡಿದಾಗ ಅದೇ ಗ್ರೂಪಲ್ಲಿ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ ಇದು ದೊಡ್ಡ ಅಮೌಂಟ್ ಇರೋದ್ರಿಂದ ಇನ್ಕಮ್ ಟ್ಯಾಕ್ಸ್ ಬೇರೆ ನೀನು ಪೇ ಮಾಡಬೇಕು, ಅದಕ್ಕೆ ಇಷ್ಟು ಪರ್ಸೆಂಟ್ ಸೆಸ್ ಇದೆ, ಅದನ್ನ ಸಾರಿ ಅಡ್ವಾನ್ಸ್ ಟ್ಯಾಕ್ಸ್ ಇದೆ, ಅದನ್ನು ಪೇ ಮಾಡಬೇಕು ಅಂತ ಹೇಳ್ತಾರೆ. ಈ ಮನುಷ್ಯ ಅದನ್ನು ಪೇ ಮಾಡ್ತಾನೆ, ಅನದರ್ ಫೈವ್ ಲ್ಯಾಕ್ಸ್. ಸೊ ಒಟ್ಟು ಎಪ್ಪತ್ಮೂರು ಲಕ್ಷ ಅಲ್ಲಿ ಇನ್ವೆಸ್ಟ್ ಮಾಡ್ತಾನೆ. ಆಮೇಲೆ ಇವನಿಗೆ ಗ್ರೂಪಿಂದ ಎತ್ತಿ ಹೊಸ ಹೊರಗಡೆ ಎಸಿತಾರೆ. ಆಮೇಲೆ ಇಲ್ಲಿ ವಿತ್ಡ್ರಾ ಮಾಡ್ಕೊಳಕ್ಕಾಗಲ್ಲ, ಎಲ್ಲೂ ಕೂಡ ಏನು ಇರಲ್ಲ.
ಮೊದಲನೇ ಪ್ರಕರಣದ ವ್ಯಕ್ತಿ ಫೇಸ್ಬುಕ್ನಲ್ಲಿ ಜಾಹೀರಾತುಗಳನ್ನ ನಂಬಿ ಮೋಸ ಹೋಗಿದ್ದಾರೆ. ಆ ವ್ಯಕ್ತಿ ಆನ್ಲೈನ್ ಸ್ಕೀಮ್ ನಂಬಿ ಮೊದಲಿಗೆ ಒಂದು ಲಕ್ಷ ಹಾಕಿದ್ದಾನೆಯ. ಅದಕ್ಕೆ ವಂಚಕರು ಹೆಚ್ಚಿನ ಬಡ್ಡಿ ಸೇರಿಸಿ ಮರಳಿ ಕೊಟ್ಟಿದ್ದಾರೆ. ಹೀಗೆ ಮಾಡಿ ಆ ವ್ಯಕ್ತಿ ಫ್ರೆಂಡ್ಸ್, ಹೆಂಡತಿ, ಸಂಬಂಧಿಗಳ ಕಡೆಗೆ ಹಣ ಪಡೆದು ಅರವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದಾನೆಯ. ಆನಂತರ ವ್ಯಕ್ತಿಗೆ ಅವರು ನೆಪ ಹೇಳಿ ಮತ್ತೆ ಐದು ಲಕ್ಷ ಹಣ ಹಾಕಿಸಿಕೊಂಡಿದ್ದಾರೆ. ಒಟ್ಟು ಎಪ್ಪತ್ತೆರಡು ಲಕ್ಷ ಹಣ ಕಳೆದುಕೊಂಡಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ತಿಳಿಸಿದರು.
ಈ ಸೈಬರ್ ಫ್ರಾಡ್ಸ್ ಇವೇನಾಗ್ತವೆ, ಇದಕ್ಕೆ ಹಿಂದಿರ್ತಕ್ಕಂಥ ವ್ಯಕ್ತಿಗಳಿಗೆ ಮುಖ ಇಲ್ಲ, ಅವರಿಗೆ ನೆಲೆ ಇಲ್ಲ, ಮತ್ತೆ ಅಡ್ರೆಸ್ ಇಲ್ಲ. ಇಂಥ ವ್ಯಕ್ತಿಗಳನ್ನ ಎಲ್ಲ ಗೊತ್ತಿದ್ದು ಹುಡ್ಕೋದೇ ಈ ನಮ್ಮ ಕಾಲಮಾನದಲ್ಲಿ ಕಷ್ಟ. ಯಾಕಂದ್ರೆ ಕಂಟಿನ್ಯೂಸ್ಲಿ ಈ ಕಳ್ಳರು ಕಾಕರು ಮೂವ್ ಆಗ್ತಾ ಇರ್ತಾರೆ. ಈ ರೀತಿ ವ್ಯಕ್ತಿಗಳನ್ನ ನಾವು ಹುಡುಕೋದು ಹೇಗೆ?
ಹುಡುಕ್ತೀವಿ. ಆದರೆ ಅಷ್ಟೊತ್ತಿಗೆ ಇವರಿಗೆ ಎಷ್ಟು ಮೆಂಟಲ್ ಟಾರ್ಚರು, ಎಷ್ಟು ಟ್ರಾಮಾ, ಬೇರೆ ಕಡೆಯವರಿಂದ ದುಡ್ಡು ತಗೊಂಡಿರ್ತಾರೆ, ಅವರು ಇವರಿಗೆ ಕಾಟ ಕೊಡೋದು, ಇದೆಲ್ಲ ಅನವಶ್ಯಕ. ನಾವು ನಮ್ಮ ಎಫರ್ಟ್ಸ್ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ, ಆದರೆ ರಿಟರ್ನ್ಸ್ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅನ್ನುವಂಥ ಗ್ಯಾರಂಟಿ ನಾವು ಕೊಡಲಿಕ್ಕೆ ಆಗಲ್ಲ. ಅದಕ್ಕೆ ಯಾವುದೇ ಸೈಬರ್ ಫ್ರಾಡಿಂದ ಬಚಾವ್ ಆಗಬೇಕು ಅಂತಂದರೆ ಮುನ್ನೆಚ್ಚರಿಕೆಯೇ ಮುಖ್ಯ. ಎದುರುಗಡೆ ಇರೋದು ಪಕ್ಕದ ಮನೆಯವ್ರನ್ನ ನಾವು ನಂಬರ್ ನಂಬಲ್ಲ, ಆದರೆ ಈ ಕಂಪ್ಯೂಟ್ರಲ್ಲಿರೋ ವ್ಯಕ್ತಿಗಳನ್ನ, ವೆಬ್ಸೈಟಲ್ಲಿ ಬಂದಿರೋ ವ್ಯಕ್ತಿಗಳನ್ನ, ಮುಖಾನೇ ನೋಡದೇ ಇರೋ, ಮಾತಾಡದೇ ಇರೋ ವ್ಯಕ್ತಿಗಳ ಸ್ಕ್ರೀನ್ಶಾಟ್ಗಳನ್ನ ನಾವು ನಂಬ್ತಾ ಇದ್ದೀವಿ. ಇದು ನಾವಿರೋ ಕಾಲದ ಪರಿಸ್ಥಿತಿ. ಆದರೆ ನಾವು ನಮ್ಮ ಎಚ್ಚರಿಕೆಯಲ್ಲಿ ಇರಲೇಬೇಕು, ಅದೇ ನಮಗೆ ಸೇಫ್ಟಿ.